ಇವತ್ತು ಬೆಳಗಾವಿ ನಗರದಲ್ಲಿ ನಮ್ಮ ಕುಮಾರ ಗಂಧರ್ವ ಸಭಾಂಗಣದಲ್ಲಿ ಎಲ್ಲ ನಮ್ಮ ಬೆಳಗಾವಿ ನಗರದ ಗಣಪತಿ ಪಂಡಾಲ್ ಮಹಾಮಂಡಳಿಗಳ ಅಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರನ್ನು ನಾನು, ಪೊಲೀಸ್ ಕಮಿಷನರ್ ಅವರು, ಕಾರ್ಪೊರೇಷನ್ ಕಮಿಷನರ್ ಅವರು, ನಾವೆಲ್ಲರೂ ಅವರನ್ನು ಕರೆಸಿದ್ದೇವೆ. ಈ ವರ್ಷದ ಗಣೇಶ ಚತುರ್ಥಿ ಹಬ್ಬದ ಆಚರಣೆ ಹಾಗೂ ವಿಸರ್ಜನೆ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ಈ ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ. ಹಿಂದಿನ ವರ್ಷ ನಾವು ಮಾಡಿರೋ ವ್ಯವಸ್ಥೆಗಳ ಬಗ್ಗೆ ಎಲ್ಲರೂ ಶ್ಲಾಘನೆಯನ್ನು ಹೇಳಿದ್ದಾರೆ. ಈ ವರ್ಷ ಒಂದೆರಡು ಏನು ಹೆಚ್ಚು ಕಡಿಮೆಗಳಿತ್ತು ಅದನ್ನು ಸರಿಪಡಿಸೋಣ ಅಂತ ಹೇಳಿ ಸಲಹೆಗಳು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ಜಿಲ್ಲಾಡಳಿತದಿಂದ, ಪೊಲೀಸ್ ಇಲಾಖೆ ವತಿಯಿಂದ ನಾವು ಸ್ವೀಕಾರ ಮಾಡಿದ್ದೇವೆ. ಈ ವರ್ಷನೂ ಬರೇ ನಮ್ಮ ನಗರದಲ್ಲೇ ಒಂದ್ ಸಾವಿರ ಮೀರಿ ಗಣೇಶ್ ಐಡಲ್ಸ್ ವಿಸರ್ಜನೆ ಆಗ್ತವೆ. ಕಪಿಲೇಶ್ವರ ಹೊಂಡ ಇರ್ಬೋದು, ಜಕ್ಕಿನ ಹೊಂಡ ಇರ್ಬೋದು, ವಿವಿಧ ಸ್ಥಳಗಳಲ್ಲಿ ಮೆರವಣಿಗೆ ರೂಟಲ್ಲಿ ಯಾವುದೇ ತೊಂದರೆ ಆಗದಂತೆ ಕಾರ್ಪೊರೇಷನ್ಗೆ ಹಾಗೂ ಪೊಲೀಸ್ ಇಲಾಖೆಗೆ, ಫೈರ್ ಡಿಪಾರ್ಟ್ಮೆಂಟ್ಗೆ, ಹೆಸ್ಕಾಂ ಇಲಾಖೆಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ವರ್ಷ ಒಂದು ವಿಶೇಷತೆ ಏನಂದ್ರೆ, ಕಾರ್ಪೊರೇಷನ್ ವತಿಯಿಂದ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರು ಕಾಳಜಿ ವಹಿಸಿ ಮಹಾಪ್ರಸಾದವನ್ನು ಅವರು ಆಯೋಜನೆ ಮಾಡೋಣ ಅಂತ ಹೇಳಿದ್ರು. ಬಹಳ ಒಳ್ಳೆ ವಿಚಾರ, ಅದನ್ನು ನಾವು ಸ್ವಾಗತ ಮಾಡ್ತಾ ಇದೀವಿ. ಯಾಕೆಂದ್ರೆ ಸಾವಿರಾರು ಲಕ್ಷಾಂತರ ಭಕ್ತರು ಬೇರೆ ಬೇರೆ ಸ್ಥಳಗಳಿಂದ ನಮ್ಮ ನಗರಕ್ಕೆ ಬಂದು ಈ ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ರಾತ್ರಿ ಆದಾಗ ಅವರಿಗೆ ಊಟಿ, ಊಟ, ತಿಂಡಿ, ನೀರಿನ ವ್ಯವಸ್ಥೆ ಕೊಡೋದು ಬಹಳ ಕಷ್ಟ ಆಗುತ್ತೆ. ಪ್ರತಿ ವರ್ಷ ನಾವು ಖಾಸಗಿ ಈ ಹೋಟೆಲ್ಗಳನ್ನು ಸ್ವಲ್ಪ ನಾವು ಓಪನ್ ಇಟ್ಕೊಂಡು ಅವರಿಂದ ಈ ಊಟದ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆಗೆ ತೊಂದರೆ ಆಗಬಾರ್ದಂತ ಹೇಳಿ ನಾವು ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ಈ ವರ್ಷ ಕಾರ್ಪೊರೇಷನ್ ಇಂದಾನೇ ಒಂದು ಮಹಾಪ್ರಸಾದ ಆಯೋಜನೆ ಮಾಡೋದರಿಂದ ಯಾರ್ಯಾರು ನಗರದ ಹೊರಗಡೆಯಿಂದ ಬರ್ತಾರೆ ಅವರಿಗೆ ಅನುಕೂಲ ಆಗುತ್ತೆ.
ನಿರೀಕ್ಷೆ ಇದೆ ಸರ್. ಮತ್ತೆ ಈಗ ಈಗ
ಅವರು ಒಂದು ಬಡ್ಜೆಟ್ ಫೈನಲ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಒಂದು ಐವತ್ ಸಾವಿರ, ಒಂದು ಎಪ್ಪತ್ತು ಸಾವಿರ ಜನರಿಗೂ.
ಅಲ್ಲಿ ಅಂದ್ರೆ ಅಲ್ಲಲ್ಲಿ ಕೌಂಟರ್ಗಳನ್ನ ಮಾಡ್ತೀರಾ ಹೆಂಗೆ?
ಸೊ ನಾವು ಪೊಲೀಸ್ ಕಮಿಷನರ್ ಅವ್ರ ಜೊತೆ ಚರ್ಚೆ ಮಾಡ್ಕೊಳ್ತೀವಿ. ಮೆರವಣಿಗೆನಲ್ಲಿ ಯಾವುದೇ ತೊಂದರೆ ಆಗಬಾರ್ದು, ಧಕ್ಕಾಮುಕ್ಕಿ ಆಗ್ಬಾರ್ದು. ಯಾವುದೇ ನಮಗೆ ಗೊತ್ತಿದೆ, ಮಾಬ್ ಇದ್ದಾಗ ಬಹಳ ಪ್ರಾಬ್ಲಮ್ಸ್ ಆಗ್ತವೆ. ಸೊ ಡಿಸ್ಪರ್ಸ್ಡ್ ಮಾಡೋ ಒಂದು ಪದ್ಧತಿನಲ್ಲಿ ನಾವು ಈ ಕೆಲಸ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಈ ವರ್ಷ ಇದಕ್ಕೆ ಯಶಸ್ಸು ಸಿಗುತ್ತೆ ಅಂತ ನನ್ನ ಭಾವನೆ.
ಸರ್, ಈಗ ಪಿ ಒ ಪಿ ಗಣಪತಿಗಳ ವಿಚಾರಕ್ಕೆ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಳ್ತಾರೆ?
ಪಟಾಕಿ ನಿಷೇಧ.
ನಾವು ಪಿ ಒ ಪಿ ಗಣಪತಿಗಳದ್ದು ಏನು ಬ್ಯಾನ್ ಆಗಿದೆ, ಇದರ ಬಗ್ಗೆ ಮೀಟಿಂಗ್ ಮಾಡಿ ಎರಡು ತಿಂಗಳೇ ಆಗ್ತಾ ಇದೆ. ಈಗ ಗಡಿ ಭಾಗದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ನಮ್ಮ ಜಿಲ್ಲೆ ಮುಖಾಂತರ ಬೇರೆ ಜಿಲ್ಲೆಗಳಿಗೆ ಪಿ ಒ ಪಿ ಹೋಗೋದು ನಮ್ಮ ಗಮನಕ್ಕೆ ಬಂದಿದೆ. ನಾನು ನಮ್ಮ ಎಸ್ ಪಿ ರವರಿಗೆ ಹಾಗೂ ಸಿ ಪಿ ರವರಿಗೆ ಇದರ ಬಗ್ಗೆ ಮಾತಾಡಿದ್ದೀನಿ. ನಾವು ಬಹಳ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೇವೆ. P O P Ganesh ban ಇದೆ, ನಮ್ಮ ಜಿಲ್ಲೆನಲ್ಲಿ ಏನು ಬ್ಯಾನ್ ಇದೆ, ಇರುತ್ತೆ. ರಾಜ್ಯದಲ್ಲಿನೂ ನಮ್ಮ ಜಿಲ್ಲೆ ಮುಖಾಂತರ ಏನು ಹೋಗೋ ಒಂದು ಪದ್ಧತಿ ನಮ್ಮ ಮಾಧ್ಯಮದಿಂದ ನಮಗೆ ಗೊತ್ತಾಗಿದೆ. ಅದು ಆಗದಂತೆನೂ ನಾವು ನೋಡ್ತೀವಿ.
ಸರ್, ಈಗ
ಅಲ್ಲ, ಬಹಳಷ್ಟು ಗಣಪತಿಗಳು ಪಿ ಒ ಪಿನೇ ಇರ್ತವೆ. ಅವು ಇಟ್ಟಾಗ ಏನು ಮಾಡಕ್ ಬರಲ್ಲ. ಬಟ್ ಇಟ್ಟೋಕ್ಕಿಂತ ಮುಂಚೆನೆ ಅವ್ರಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಡ್ಬೋದಲ್ಲ?
ಬಹಳಷ್ಟು ಇತ್ತು, ಬಹಳಷ್ಟು ಕಡಿಮೆನೂ ಆಗಿದೆ. ಈಗ ಕಡಿಮೆ ಆಗಿ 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 ಅದು ಶೂನ್ಯಕ್ಕೆ ಬರಬೇಕು, ಅದು ಬರುತ್ತೆ. ನಾನು ಡಿ ಸಿ ಇದ್ದಾಗಲೇ ಈ ಒಂದು ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಅಂದ್ರೆ ಅದೇ
ಸರ್
ಸರಿ, ಪಟಾಕಿ
ಪರಿಸರ.
ಬೆಳಗಾವಿ ಸರ್, ಈಗ ಬೆಳಗಾವಿ ಸಿಟಿಯಲ್ಲಿ ಸುಮಾರು ನಾಲ್ಕುನೂರ ಐವತ್ತಕ್ಕೂ ಅಧಿಕ ಸಾರ್ವಜನಿಕ ಮಂಡಳಿಗಳಿದ್ದಾವೆ.
ನಿಷೇಧನೂ ಇದೆ.
ಆದರೆ ಈ ಕನ್ನಡ ಪರ ಹೋರಾಟಗಾರರು ಹೇಳ್ತಿರುವಂಥದ್ದು ಪ್ರಮುಖವಾಗಿ ಎಲ್ಲ ಮರಾಠಿ ಭಾಷೆಯಲ್ಲಿವೆ. ಕನ್ನಡ ಭಾಷೆಯನ್ನು ಕೂಡ ಬಳಕೆ ಮಾಡಲಿ, ಮರಾಠಿನೂ ಬಳಕೆ ಮಾಡಲಿ. ಆ, ಬಹುತೇಕ ಮರಾಠಿಮಯ ಆಗಿದೆ ಅನ್ನುವಂಥದ್ದು ಮಂಡಳಿಗಳೆಲ್ಲ.
ನಾನು
ಅದಕ್ಕೆ ಹಂಗೇನಾದರೂ ಆದ್ರೆ ನಾವು ನಾವಾಗೆ ಹೋಗಿ ಹರಿತೀವಿ ಅಂತ.
ಇಲ್ಲ, ಎಲ್ಲ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಅವರು ನನಗೆ ಬಹಳ ಆತ್ಮೀಯರು. ಬೆಳಗಾವಿ ನಗರದಲ್ಲಿರ್ಬೋದು, ಜಿಲ್ಲೆನಲ್ಲಿರ್ಬೋದು, ಎಲ್ಲರೂ ನನಗೆ ಬಹಳ ಆತ್ಮೀಯವಾಗಿ ಪರಿಚಯರು. ಅವ್ರ ಜೊತೆ ನಾನು ಮಾತಾಡುವಾಗ ಅವ್ರೇನ್ ಹೇಳಿದ್ರಂದ್ರೆ, ನಮಗೆ ಬೇರೆ ಭಾಷೆಗಳ ಮೇಲೆ ಏನು ದ್ವೇಷ ಇಲ್ಲ, ಬರೇ ನಾವು ಕನ್ನಡವನ್ನು ಪ್ರೀತಿ ಮಾಡ್ತೀವಿ, ಭಾಷೆ ಮೇಲೆ ನಮ್ಗೆ ಅಭಿಮಾನ ಇದೆ, ನಮ್ಮ ಭಾಷೆಯನ್ನು, ಕನ್ನಡ ಭಾಷೆಯನ್ನು ಬಳಕೆ ಮಾಡ್ಬೇಕಂತ ಅವ್ರದ್ದು ವಿನಂತಿ ಇತ್ತು. ಅದು ಸರಿ ಇದೆ. ಇದರಲ್ಲಿ ಜಿಲ್ಲಾಡಳಿತದಿಂದ ನಾವು ಅವರಿಗೆ ಬೆಂಬಲ ಕೊಡ್ತಾ ಇದ್ದೇವೆ. ಜೊತೆನಲ್ಲಿ ನಾನು ಇತರ ಭಾಷೆಯಲ್ಲಿ ಯಾರು ಮಾತಾಡ್ತಾರೆ ಅವ್ರ ಜೊತೆನೂ ನಾನು ಮಾತಾಡ್ತೀನಿ.